ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಲಿಂಗತ್ವ ಶಾಲೆ ಮತ್ತು ಸಮಾಜ, Gender School and Society, fourth semester, third unit, third concept, ಅಂದರೆ ತ್ರೀ ಪಾಯಿಂಟ್ ಟು ಮುಂದುವರೆದ ಭಾಗ. ಕಳೆದ ತರಗತಿಯಲ್ಲಿ ಪಠ್ಯಪುಸ್ತಕಗಳಲ್ಲಿ ಕೇವಲ ಪುರುಷ ಲಿಂಗತ್ವದ ಪ್ರಾತಿನಿಧ್ಯವನ್ನು ಮಾತ್ರ ನಾವು ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ಪಠ್ಯಪುಸ್ತಕಗಳು ಸಮಾಜ ಪರಿವರ್ತನೆಯ ಸಾಧನಗಳೇ ಕ್ವೆಶ್ಚನ್ ಮಾರ್ಕ್, ಇದ್ರ ಬಗ್ಗೆ ಏನು ಅಂತ ನೋಡೋದಾದರೆ, ಬಹುಮಾಧ್ಯಮಗಳಿಂದ ತುಂಬಿ ಹೋಗಿರುವ ಜಗತ್ತಿನಲ್ಲಿ ಲಿಖಿತ ಅಥವಾ ಮುದ್ರಿತ ಮುದ್ರಿತ ಪದವೆಂಬುದು ಪ್ರಬಲ ಸಂಸ್ಕೃತಿಗೆ ಪ್ರವೇಶ ಒದಗಿಸುತ್ತದೆ. ಔಪಚಾರಿಕ ಶಿಕ್ಷಣದಲ್ಲಿ ಅನಕ್ಷರಸ್ಥ ಸಂಸ್ಕೃತಿಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳು ಪ್ರಬಲ ಸಂಸ್ಕೃತಿಯ ಬಾಗಿಲುಗಳನ್ನು ತೆರೆಯುತ್ತವೆ. ಹೀಗಾಗಿ ಎಲ್ಲ ಅಕ್ಷರಸ್ಥ ಸಮಾಜಗಳಲ್ಲಿ ಪಠ್ಯಪುಸ್ತಕಗಳು ಮಹತ್ವದ ಪಾತ್ರವನ್ನು ನಿರ್ವಹಿಸುತ್ತವೆ. ಜ್ಞಾನದ ನಿರ್ವಚನ ಮತ್ತು ನಿರೂಪಣೆಯ ಮೂಲಕ ಪಠ್ಯಪುಸ್ತಕಗಳು ಒಂದು ನಿರ್ದಿಷ್ಟ ಸಮಾಜ ಸಂಸ್ಕೃತಿಯ ಕಟ್ಟುಪಾಡುಗಳನ್ನು, ಸಾಮಾಜಿಕ ವರ್ತನೆಯ ಮಾದರಿಗಳನ್ನು ದಾಟಿಸುವ ವಾಹಕಗಳಾಗಿರುತ್ತವೆ. ಒಂದು ಪಠ್ಯಪುಸ್ತಕದ ನಿರ್ಮಾಣ ಕ್ರಿಯೆ ಎಂದಲ್ಲಿ ಸಮಾಜದ ಸ್ವಾಸ್ಥ್ಯ, ಏಕತೆ, ಸಾಮರಸ್ಯವನ್ನು ಕಾಯ್ದುಕೊಳ್ಳುವಂತಹ ಮಾನದಂಡಗಳ ಪ್ರತಿನಿಧೀಕರಣ ಎನ್ನಬಹುದು. ಆದ್ದರಿಂದಲೇ ಪಠ್ಯ ಸಾಹಿತ್ಯವೆಂಬುದು ಉದ್ದೇಶ ಬದ್ಧವೂ ಬದ್ಧತೆ ಆಧಾರಿತವೂ ಆಗಿರುತ್ತದೆ. ಹೀಗೆ ಪಠ್ಯಪುಸ್ತಕಗಳು ವಿದ್ಯಾರ್ಥಿಗಳ ಸಾಮಾಜೀಕರಣ ಕ್ರಿಯೆಯಲ್ಲಿ ಪಾಲ್ಗೊಳ್ಳುತ್ತವೆ. ಅವು ಮಾನವ ಘನತೆ ಹಾಗೂ ಮಾನವ ಹಕ್ಕುಗಳನ್ನು ಎತ್ತಿ ಹಿಡಿಯಬೇಕು. ಅವು ಮಾನವ ಹಕ್ಕು ಆಧಾರಿತ ದೃಷ್ಟಿಕೋನಗಳನ್ನು ಬಿಂಬಿಸಬೇಕು. ಜೊತೆಗೆ ಅವು ಎಲ್ಲ ಬಗೆಯ ಪೂರ್ವಗ್ರಹಗಳನ್ನು, ಅಸಹಿಷ್ಣುತೆಗಳನ್ನು, ಪಡಿಯಚ್ಚುಗಳನ್ನು, ನೇತ್ಯಾತ್ಮಕ ಭಾವನೆಗಳನ್ನು, ಹಿಂಸಾ ನಡವಳಿಕೆಗಳನ್ನು ತೊಡೆದು ಹಾಕಬೇಕು ಈ ಪಠ್ಯಪುಸ್ತಕಗಳಲ್ಲಿ. ಹೆಣ್ಣು ಮಕ್ಕಳು ಹಾಗೂ ಪಠ್ಯಪುಸ್ತಕಗಳ ಬಗ್ಗೆ ಹೇಳೋದಾದರೆ, ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳ ಅಲ್ಪ ಸಾಧನೆ ಹಾಗೂ ಪಠ್ಯಪುಸ್ತಕಗಳ ನಡುವೆ ವಿದ್ವಾಂಸರು ಸಂಬಂಧ ಕಲ್ಪಿಸಿದ್ದಾರೆ. ಪಠ್ಯಪುಸ್ತಕಗಳು ಲಿಂಗ ತಾರತಮ್ಯ ಹಾಗೂ ಲಿಂಗತ್ವ ಅಸಮಾನತೆಯನ್ನು ಎತ್ತಿ ಹಿಡಿಯು ಎತ್ತಿ ಹಿಡಿಯುತ್ತವಲ್ಲದೆ ಈ ಮೌಲ್ಯಗಳನ್ನು ಒಂದು ಕಾಲದಿಂದ ಮತ್ತೊಂದು ಕಾಲಕ್ಕೆ ಮುಂದುವರಿಸಿಕೊಂಡು ಹೋಗುತ್ತವೆ. ಮೇಲಾಗಿ ಪಠ್ಯಪುಸ್ತಕಗಳು ಉಚಿತ ಸರಬರಾಜು ವ್ಯವಸ್ಥೆ ಜಾರಿಗೆ ಬರುವ ತನಕ ಹುಡುಗರಿಗೆ ಹೋಲಿಸಿದರೆ ಹೆಣ್ಣು ಮಕ್ಕಳ ಬಳಕೆಯಲ್ಲಿ ಕೆಲವೇ ಪುಸ್ತಕಗಳಿರುತ್ತವೆ ಎಂಬ ಕಾರಣಕ್ಕೆ ಹೆತ್ತವರು ಅವುಗಳನ್ನು ಒದಗಿಸಲು ಮನಸ್ಸು ಮಾಡುತ್ತಿರಲಿಲ್ಲ. ಪಠ್ಯಪುಸ್ತಕಗಳಲ್ಲಿ ಹೆಣ್ಣು ಮಕ್ಕಳ ಚಿತ್ರಣ ಹಾಗೂ ತರಗತಿಯಲ್ಲಿ ಶಿಕ್ಷಕರು ಅವರನ್ನು ನಡೆಸಿಕೊಳ್ಳುವ ರೀತಿಯೂ ಕೂಡ ಅವರಿಗೆ ಬಾಧಕವೇ ಆಗಿರುತ್ತದೆ. ಈ ಕಾರಣಕ್ಕಾಗಿ ಹೆಣ್ಣು ಮಕ್ಕಳಿಗೂ ಹುಡುಗರಿಗೆ ಸಿಗುವ ಹಾಗೆ ಪಠ್ಯಪುಸ್ತಕಗಳು ಲಭ್ಯವಾಗಬೇಕು ಮತ್ತು ಪಠ್ಯಪುಸ್ತಕದಲ್ಲಿನ ಲಿಂಗತ್ವ ಪ್ರತಿನಿಧಕರಣ ನಿಧೀಕರಣವನ್ನು ಬದಲು ಮಾಡಬೇಕು. ಲಿಂಗ ತಾರತಮ್ಯ ಸಂದೇಶಗಳನ್ನು ಶಿಕ್ಷಕರು ಬೀರದಂತೆ ಅವರಿಗೆ ಸೂಕ್ತ ತರಬೇತಿಯನ್ನು ನೀಡಬೇಕು. ಸಾಮಾಜಿಕ ಬದಲಾವಣೆಯ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ನಿಯೋಗಗಳು ಸಮಾಜವೇ ಸಾಮಾಜಿಕ ಬದಲಾವಣೆಯ ನಿಟ್ಟಿನಲ್ಲಿ ಅಂತಾರಾಷ್ಟ್ರೀಯ ನಿಯೋಗಗಳು ಸಾಮಾಜಿಕ ನ್ಯಾಯ ಹಾಗೂ ಅಭಿವೃದ್ಧಿಗೆ ಮಾರಕವಾದ ಲಿಂಗ ತಾರತಮ್ಯವನ್ನು ಮೇ ಲಿಂಗ ತಾರತಮ್ಯವನ್ನು ಮಾಡಲು ಅನನ್ಯ ಆದ್ಯತೆ ನೀಡುತ್ತವೆ. ಹೀಗಾಗಿ ಮಹಿಳೆಯರು ಹಾಗೂ ಹುಡುಗಿಯರಲ್ಲಿ ಉತ್ತಮ ಗುಣಾತ್ಮಕ ಶಿಕ್ಷಣವನ್ನು ಅನುಭವಿಸಲು ಅನುಕೂಲವಿರುವ ಅವರ ಹಕ್ಕುಗಳನ್ನು ಗೌರವಿಸಿ ಅವುಗಳನ್ನು ಒಳಗೊಳ್ಳುವಂಥ ನೀತಿ ನಿರ್ಣಯಗಳಾಗಬೇಕು. ಇಂಥ ಧೋರಣೆಗಳಿಗೆ ಒಳಪಟ್ಟು ಪಠ್ಯ ಪಠ್ಯಪುಸ್ತಕಗಳು ಇಂಥ ಧೋರಣೆಗಳಿಗೆ ಒಳಪಟ್ಟು ಪಠ್ಯಪುಸ್ತಕಗಳು ರಚಿತವಾಗಬೇಕು. ಲಿಂಗತ್ವ ನೆಲೆಯಲ್ಲಿ ಲಿಂಗತ್ವ ನೆಲೆಯಲ್ಲಿ ಪಠ್ಯಪುಸ್ತಕಗಳ ಪರಿಶೀಲನೆ. ಭಾರತೀಯ ಸಂದರ್ಭದಲ್ಲಿ ಪಠ್ಯಪುಸ್ತಕಗಳೇ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಜ್ಞಾನದ ಏಕೈಕ ಮೂಲವೆಂಬುದು ಎಂಬುದಷ್ಟು ಅವಲಂಬನೆ ಕಂಡುಬರುತ್ತದೆ. ದೇಶಾದ್ಯಂತ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಬೋಧನೆ ಹಾಗೂ ಕಲಿಕೆಯ ಸಲುವಾಗಿ ಪ್ರಧಾನವಾಗಿ ಪಠ್ಯಪುಸ್ತಕಗಳನ್ನು ಆಶ್ರಯಿಸುತ್ತಾರೆ. ಪಠ್ಯಪುಸ್ತಕಗಳಲ್ಲಿ ಏನಿರಬೇಕು, ಏನಿರಬಾರದು, ಹೇಗಿರಬೇಕು ಎಂಬುದನ್ನು ವಿದ್ಯಾರ್ಥಿಗಳ ಅಭಿಪ್ರಾಯ, ತರಗತಿ ಸಾಮರ್ಥ್ಯ, ಗ್ರಹಿಕೆಯ ಮಟ್ಟಗಳು ಇತ್ಯಾದಿಗಳನ್ನು ಗಮನದಲ್ಲಿಟ್ಟುಕೊಂಡು ನೀತಿ ನಿರೂಪಕದ ಅಣತೆಯ ಮೇರೆಗೆ ಪಠ್ಯಪುಸ್ತಕಗಳು ನಿರ್ಮಾತೃಗಳು ನಿರ್ಮಾತೃಗಳು ರೂಪಿಸಿರುತ್ತಾರೆ. ಪಠ್ಯಪುಸ್ತಕಗಳು ಮಾಹಿತಿ ಪ್ರಸಾರವನ್ನು ಮಾಡುವುದಲ್ಲದೆ ನಮ್ಮ ಸಾಮಾಜಿಕ ವಾಸ್ತವಗಳಿಗೂ ಕನ್ನಡಿ ಹಿಡಿಯುತ್ತವೆ ಎಂದು ಭಾವಿಸಲಾಗಿದೆ. ಹೀಗಾಗಿ ಪಠ್ಯಪುಸ್ತಕ ಬಳಕೆದಾರರ ಮನದಲ್ಲಿ ಕೆಲವು ಪ್ರಶ್ನೆಗಳು ಉದ್ಭವಿಸಿದರೆ ಅಚ್ಚರಿಯೇನಿಲ್ಲ. ನಿಜಕ್ಕೂ ನಮ್ಮ ಪಠ್ಯಪುಸ್ತಕಗಳು ಸಾಮಾಜಿಕ ವಾಸ್ತವವನ್ನು ಬಿಂಬಿಸುತ್ತವೆಯೇ? ಸಮಾಜದ ವಿವಿಧ ವರ್ಗಗಳ ಸಮಸ್ಯೆಗಳನ್ನು, ಆಶೋತ್ತರಗಳನ್ನು ಇವು ಹೇಗೆ ಪ್ರತಿನಿಧಿಸುತ್ತವೆ? ಪಠ್ಯಪುಸ್ತಕಗಳಲ್ಲಿನ ಪಾಠಗಳು, ಅವುಗಳಲ್ಲಿನ ವಿಷಯ ನಿರೂಪಣೆ, ಚಿತ್ರಗಳು ಹಾಗೂ ಅಭ್ಯಾಸ ಪ್ರಶ್ನೆಗಳು ಲಿಂಗತ್ವ ಸಂಬಂಧಗಳಿಗೆ ಹೇಗೆ ಕನ್ನಡಿ ಹಿಡಿಯುತ್ತವೆ? ಪರಂಪರಾಗತ ಪುರುಷ ಪ್ರಧಾನ ಮೌಲ್ಯಗಳನ್ನು ಈ ಪಠ್ಯಪುಸ್ತಕಗಳು ಮುಂದುವರಿಸಿಕೊಂಡು ಹೋಗುತ್ತವೆಯೇ? ಬದಲಾವಣೆಗೆ ಎಡೆಮಾಡಿಕೊಡುತ್ತವೆಯೇ? ಲಿಂಗತ್ವ ಅಥವಾ ಲಿಂಗ ತಟಸ್ಥ ಭಾಷೆಯ ಬಳಕೆಗೆ ಲಿಂಗ ತಟಸ್ಥ ಭಾಷೆಯ ಬಳಕೆ ಮಾಡುತ್ತವೆಯೇ? ಹೆಣ್ಣು ಮಕ್ಕಳ ಹಾಗೂ ಸ್ತ್ರೀಯರ ಬಗೆಗಿನ ಲಿಂಗತ್ವ ಪಡಿಯಚ್ಚನ್ನೇ ಎತ್ತಿ ಹಿಡಿಯುತ್ತವೆಯೇ? ಮನೆಯೊಳಗೆ ಹಾಗೂ ಹೊರಗಿನ ಪ್ರಪಂಚದಲ್ಲಿನ ಸ್ತ್ರೀಯರ ದುಡಿಮೆಯನ್ನು ಪಠ್ಯಪುಸ್ತಕಗಳು ಗೌರವಿಸುತ್ತವೆಯೇ? ಸ್ತ್ರೀಯರ ಸಾಧನೆಯನ್ನು ಗುರುತಿಸಿ ಗೌರವಿಸುವ ಪಾಠಗಳಿವೆಯೇ? ವಿದ್ಯಾರ್ಥಿಗಳು ತಮ್ಮ ಲಿಂಗತ್ವದ ಸಂಬಂಧಗಳನ್ನು ಹೊಸ ದೃಷ್ಟಿಯಿಂದ ನೋಡಲು ಪಾಠಗಳು ಆಹ್ವಾನ ನೀಡುತ್ತವೆಯೇ ಅಥವಾ ಪರಂಪರಾಗತ ಮೌಲ್ಯಗಳನ್ನು ಮುಂದುವರಿಸುತ್ತವೆಯೇ? ಮಹಿಳೆಯರ ಬಗೆಗಿನ ಪಡಿಯಚ್ಚುಗಳನ್ನು, ಪೂರ್ವಾಗ್ರಹಗಳನ್ನು, ಅಪಕಲ್ಪನೆಯನ್ನು ಪ್ರಶ್ನಿಸಲು, ವಿಮರ್ಶಾತ್ಮಕವಾಗಿ ವಿವೇಚಿಸಲು ಪಠ್ಯಪುಸ್ತಕಗಳು ಅನುವು ಮಾಡಿಕೊಟ್ಟಿವೆಯೇ? ಈ ರೀತಿಯಾಗಿ ಹಲವು ಪ್ರಶ್ನೆಗಳನ್ನ ಮಾಡಬೇಕು, ಕ್ವೆಶ್ಚನ್ಗಳನ್ನ ಹಾಕ್ಕೊಂಡು ಪುಸ್ತಕಗಳು ವಿವಿಧ ಪಠ್ಯ ವಿಷಯಗಳ ಮೂಲಕ ವಿದ್ಯಾರ್ಥಿಗಳ ಜ್ಞಾನ ಸಂರಚನೆ ಮಾಡುವ ಸಂದರ್ಭದಲ್ಲಿ ಪಠ್ಯಪುಸ್ತಕಗಳಲ್ಲಿ ಕೊಟ್ಟಿರುವ ಪಾಠಗಳ ವಸ್ತು, ಲಿಖಿತ ಹಾಗೂ ದೃಶ್ಯ ನಿರೂಪಣೆ ಮತ್ತು ಅಭ್ಯಾಸ ಪ್ರಶ್ನೆಗಳನ್ನು ಲಿಂಗತ್ವ ಪರಿಪ್ರೇಕ್ಷಣೆಯಿಂದ ಪರಿಶೀಲನೆ ಮಾಡುವುದು ಬಹಳ ಮುಖ್ಯ. ಆದ್ದರಿಂದ ಲಿಂಗತ್ವ ಪೂರ್ವಗ್ರಹ, ಲಿಂಗತ್ವ ಪಡಿಯಚ್ಚು, ಲಿಂಗ ತಾಟಸ್ಥ್ಯ, ಅಧಿಕಾರ ಸ್ವರೂಪ, ವಸ್ತು ಸ್ಥಿರತೆ, ಸಾಂಗತ್ಯ, ಸಂದರ್ಭೀಕರಣ, ಸ್ತ್ರೀ ಪುರುಷರು ಮತ್ತು ಹುಡುಗ ಹುಡುಗಿಯರ ತಂತ್ರಜ್ಞಾನ ಬಳಕೆ ಪ್ರಮಾಣ ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಶಾಲಾ ಪುಸ್ತಕಗಳನ್ನು ಪರಿಶೀಲಿಸಬೇಕು ಮತ್ತು ಪಠ್ಯ ಗ್ರಂಥಗಳ ನಿರ್ಮಾಣದ ಸಂದರ್ಭದಲ್ಲಿ ಈ ಪರಿಕಲ್ಪನೆಯನ್ನು ಮುನ್ನೆಲೆಗೆ ತಂದುಕೊಂಡು ಕೃತಿ ರಚನೆ ಮಾಡಬೇಕು. ಹಾಗಾದರೆ ಪಠ್ಯಪುಸ್ತಕಗಳ ರಚನೆ, ಲಿಂಗತ್ವದ ಪೂರ್ವಾಗ್ರಹಗಳನ್ನ ನೋಡೋಣ. ವ್ಯಕ್ತಿಯ ಲಿಂಗವನ್ನು ಆಧರಿಸಿದ ಪೂರ್ವಗ್ರಹವನ್ನು ಇಟ್ಟುಕೊಂಡು ಒಬ್ಬ ವ್ಯಕ್ತಿಯ ಮೇಲೆ ಕೈಗೊಳ್ಳುವ ಕ್ರಮ ಅಥವಾ ಆ ವ್ಯಕ್ತಿಯನ್ನು ನಡೆಸಿಕೊಳ್ಳುವ ಕ್ರಮ, ಆ ವ್ಯಕ್ತಿಗೆ ನೀಡುವ ಅವಕಾಶಗಳು ಹಾಗೂ ನಿರೀಕ್ಷೆಗಳಲ್ಲಿ ಅಸಮತೋಲನ ಉಂಟಾದರೆ ಅದನ್ನು ಲಿಂಗತ್ವ ಪೂರ್ವಗ್ರಹ ಅಂತ ಹೇಳ್ತೀವಿ. ಉದಾಹರಣೆಗೆ ಗಂಡಸರು ಮೇಲು, ಹೆಂಗಸರು ಕೀಳು, ಹೆಂಗಸರು ಅಬಲೆಯರು ಎನ್ನುವಂಥ ವಿಚಾರಗಳನ್ನು ವ್ಯಕ್ತಿಯಲ್ಲಿ ಈ ಮೊದಲೇ ಪೂರ್ವ ನಿರ್ಧಾರವಾಗಿರುವುದರಿಂದ ಪೂರ್ವಗ್ರಹ ಉಂಟಾಗುತ್ತದೆ. ಈ ಪೂರ್ವಗ್ರಹದಿಂದಾಗಿ ಹೆಂಗಸರನ್ನು ನೋಡುವ ರೀತಿ, ಅವರನ್ನು ನಡೆಸಿಕೊಳ್ಳುವ ರೀತಿ, ಅವರಿಗೆ ಅವಕಾಶಗಳನ್ನು ಒದಗಿಸಲು ಒದಗಿಸುವಲ್ಲಿ ಹಿಂದೇಟು ಹಾಕುವಿಕೆ, ಅವರ ಬಗೆಗೆ ಕಡಿಮೆ ನಿರೀಕ್ಷೆ ಹೊಂದಿರುವುದು ಲಿಂಗತ್ವದ ಪೂರ್ವಗ್ರಹ ಆಗಿರುತ್ತದೆ. ಲಿಂಗತ್ವ ಪೂರ್ವಗ್ರಹಕ್ಕೆ ಕಾರಣವಾಗುವ ಅಂಶಗಳು ಪಠ್ಯಪುಸ್ತಕಗಳಲ್ಲಿ ಕಂಡುಬಹುದಾದ ಲಿಂಗತ್ವದ ಪೂರ್ವ ಪೂರ್ವಗ್ರಹಕ್ಕೆ ಕಾರಣವಾಗುವ ಅಂಶಗಳು ಅಂದರೆ ಪಠ್ಯಪುಸ್ತಕದಲ್ಲಿ ಪರ್ಟಿಕ್ಯುಲರ್ ಆಗಿ ಏನಪ್ಪ ಅಂದರೆ ಅವ್ಯಕ್ತತೆ ಅಂದರೆ ಅದೃಶ್ಯತೆ, ಅಂದರೆ ಕಣ್ಣಿಗೆ ಕಾಣದೇ ಇರೋದು, ಅಸದೃಶ್ಯವಾಗಿರುವಂಥದ್ದು. ಪಡಿಯಚ್ಚು, ಅಸಮತೋಲನ, ಅದರಲ್ಲಿ ಆಯ್ಕೆ ಪ್ರಕ್ರಿಯೆ ಆಗಿರ್ತದೆ. ವಾಸ್ತವತೆ, ಹರಿ ಹಂಚುವಿಕೆ ಅಥವಾ ಪ್ರತ್ಯೇಕತೆ, ಭಾಷಿಕ ಪೂರ್ವಾಗ್ರಹ, ದೃಶ್ಯ ಪೂರ್ವಾಗ್ರಹ, ತೋರಿಕೆಯ ಪೂರ್ವಾಗ್ರಹ ಅಂತ ಎಲ್ಲ ಈ ವಿಷಯಗಳನ್ನ ಮುಂದಿನ ತರಗತಿಯಲ್ಲಿ ನೋಡೋಣ, ಯಾವ ರೀತಿಯ ವಿಸ್ತರಿಸಿದರೆ ಅನ್ನೋದನ್ನ. ಪೂರ್ವಾಗ್ರಹಕ್ಕೆ ಕಾರಣವಾಗುವ ಅಂಶಗಳನ್ನ ಒಂದೊಂದಾಗಿ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ತಾ ಹೋಗೋಣ. Thank you, thank you very much.